ಸ್ನೇಹಿತರೆ, ಕೇವಲ ಇಪ್ಪತ್ತೊಂದು ಸಾರಿ ಮಂತ್ರ ಪಠನೆ ಮಾಡಿ ಅವ್ರ ಮುಂದೆ ಹೋಗಿ ನಿಲ್ಲೋದ್ರಿಂದ ಹೇಗೆ ವಶೀಕರಣ ಆಗುತ್ತೆ ನಾನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನೋ ಅದು ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ, ಮೊದಲಿಗೆ ಈ ಕ್ರಿಯೆನ ನೀವು ಭಾನುವಾರದ ದಿನ ಮಾಡಬೇಕಾಗುತ್ತೆ. ದಿಕ್ಕು ಉತ್ತರ ದಿಕ್ಕು. ಇದಕ್ಕೆ ಬೇಕಾಗಿರೋದು ಅವರ ಫೋಟೋ. ಅವರ ಫೋಟೋ ಹಿಂಭಾಗದಲ್ಲಿ ಮೊದಲಿಗೆ ನಿಮ್ಮ ಹೆಸರನ್ನು ಬರೆದು ಪ್ಲಸ್ ಚಿಹ್ನೆ ಹಾಕಿ ಅವರ ಹೆಸರನ್ನು ಬರೀರಿ. ಬರೆದು ಆದ ಮೇಲೆ ಅಂದು ದಿನ ಭಾನುವಾರದ ದಿನ ಸಮಯ ಫ್ರೀ ಮಾಡಿಕೊಂಡು, ಅಂದರೆ ಅವತ್ತು ಮಾಂಸ ಎಣ್ಣೆ ಸೇವನೆ ಮಾಡಬಾರ್ದು ಈ ಕ್ರಿಯೆ ಮಾಡೋ ದಿನ. ಆದ ಮೇಲೆ ಅವತ್ತು ಅವರ ಫೋಟೋ ನಿಮ್ಮ ಬಲಗೈಯಲ್ಲಿ ಇಟ್ಕೊಂಡು ನಾನು ಏನು ಮಂತ್ರ ಕೊಡ್ತೀನೋ ಈ ಮಂತ್ರನ ಕೇವಲ ಇಪ್ಪತ್ತೊಂದು ಸಾರಿ ನೀವು ಅವ್ರ ಮುಂದೆ ಹೇಳಬೇಕಾಗುತ್ತೆ. ಅದಕ್ಕೂ ಮುಂಚೆ ಸಾವಿರದ ಎಂಟು ಸಾರಿ ನೀವು ಸಿದ್ಧಿ ಮಾಡ್ಕೋಬೇಕಾಗುತ್ತೆ. ಸಿದ್ಧಿ ಯಾವಾಗ ಮಾಡಬೇಕು? ಗ್ರಹಣ ಟೈಮಲ್ಲಿ ಮಾಡಿ. ಸಾವಿರದ ಎಂಟು ಸಾರಿ ಮಾಡಿದ್ರೆ ಸಿದ್ಧಿ ಆಗ್ಬಿಡುತ್ತೆ. ಆದಮೇಲೆ ಭಾನುವಾರ ದಿನ ಏನು ಉತ್ತರ ದಿಕ್ಕಿಗೆ ಕೂತ್ಕೋತೀರೋ ಅವತ್ತು ನೂರ ಎಂಟು ಸಾರಿ ಪಠನೆ ಮಾಡಿ. ಪಠನೆ ಮಾಡಿ ಮುಗಿದ ಮೇಲೆ ಯಾವಾಗ ನೀವು ಅವ್ರ ಮುಂದೆ ಹೋಗಿ ನಿಲ್ತೀರೋ ಅವಾಗ ನಿಮ್ಮ ಮನಸ್ಸಿನಲ್ಲಿಯೇ ಈ ಮಂತ್ರ ಇಪ್ಪತ್ತೊಂದು ಸಾರಿ ಹೇಳ್ಕೊಳ್ಳಿ ಸಾಕು. ನಿಮ್ಮ ಪ್ರೀತಿಲಿ ಹುಚ್ಚರಾಗ್ಬಿಡ್ತಾರೆ ಅವರು. ಅದಕ್ಕೆ ಮಂತ್ರ ಹೀಗಿದೆ: ಓಂ ರೀಂ ಶ್ರೀಂ ವದ್ ವದ್ ವಾಗ್ವಾದಿನಿ ಸಪ್ತ ಪಾತಾಳ ಭೇದಿನಿ ಸರ್ವರಾಜಮೋಹಿನಿ ಅಮುಕಿ ಮಂ ವಶಂ ಕುರು ಕುರು ಸ್ವಾಹ. ಮಂತ್ರ ಇನ್ನೊಮ್ಮೆ ಹೇಳ್ತೀನಿ ನೋಡಿ ಸ್ನೇಹಿತರೆ. ಓಂ ರೀಂ ಶ್ರೀಂ ವದ್ ವದ್ ವಾಗ್ವಾದಿನಿ ಸಪ್ತ ಪಾತಾಳ ಭೇದಿನಿ ಸರ್ವರಾಜಮೋಹಿನಿ ಅಮುಕಿ ವಶಂ ಕುರು ಕುರು ಸ್ವಾಹ. ಮಂತ್ರ ಹೇಳೋದ್ರಲ್ಲಿ ಎಷ್ಟು ಮಜಾ ಬರ್ತಾ ಇದೆ ನೋಡಿ ಸ್ನೇಹಿತರೆ. ಅಷ್ಟು ತುಂಬ ಅರ್ಥಗರ್ಭಿತವಾಗಿ ಮಂತ್ರ ಅಷ್ಟೇ ಪವರ್ಫುಲ್ ಆಗಿದೆ ಈ ಮಂತ್ರ. ಈ ಕ್ರಿಯೆನ ಮಾಡಿ ಖಂಡಿತ ನಿಮಗೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಅಮುಕಿ ಅನ್ನೋ ಜಾಗದಲ್ಲಿ ನಿಮಗೆ ಬೇಕಾಗಿರೋ ಹೆಸರನ್ನು ಸೇರಿಸ್ತಾ ಮಾಡಿ ಆಗುತ್ತೆ. ನಮಸ್ಕಾರ.